Hi friends, welcome back to my channel. ಇದು ಸಾಗರದ ಮಾರಿಕಾಂಬ ಜಾತ್ರೆದು
ಇಲ್ಲ ಇಲ್ಲ, ಲೈವ್ ಕೊಡಲ್ಲ.
ಇಲ್ಲ ಇಲ್ಲ, ಲಾಕ್ ಮಾಡೋದಷ್ಟೇ ಅದು.
ಒಂದಿಷ್ಟು ಕ್ಲಿಪ್ಪಿಂಗ್ ತಗೊಂಡಿದ್ದೀನಿ. ಸೊ ಎಲ್ಲೆಲ್ಲಿ ಹೋಗಿದ್ದೆ, ಏನೆಲ್ಲ ಆಯಿತು ಜಾತ್ರೆಯಲ್ಲಿ, ಸೊ ಅದನ್ನೆಲ್ಲ ಸೇರಿಸಿ ಒಂದು ವಿಡಿಯೋ ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ವಾಯ್ಸ್ ಓವರ್ ಕೊಡ್ಲಿಕ್ಕೆ ಹೋಗಿಲ್ಲ. ನಮ್ಮ ಎಂಜಾಯ್ಮೆಂಟು, ನಮ್ಮ ಸರ್ಕಲಲ್ಲಿ ನಾವೆಲ್ಲ ಹೇಗೆ ಮಾತಾಡ್ತೀವಿ ಅದನ್ನೇ ನಿಮಗೆ ಇಲ್ಲಿ ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ.
ಈಶ್ವರನ ಗಣ ಸೇಮು ಏನಂದ್ರೆ ಕಾಂತಾರ ಫಿಲ್ಮ್ ಅಲ್ಲಿ ಏನೇನಿದೆ ಅದು ರೀ ಅಲ್ಲ,
ಆ್ಯಕ್ಚುಲಿ ಅಲ್ಲಿ ಒಂದು ಈಶ್ವರನ ಹೂ ತೋಟ ಅಂತ ಹೇಳಿ ಕುಂದಾಪುರದವರೊಬ್ಬರು ಮಾಡಿದ್ರು. ಫಸ್ಟ್ ಅದನ್ನು ವಿಸಿಟ್ ಮಾಡಿದ್ದು. ಸೊ ಹೋಪ್ಫುಲಿ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ.
ಚೆನ್ನಾಗ್ ಮಾಡ್ಯಾರ.
ಕಂಪ್ಲೀಟಾಗಿ ಎಂಡ್ ತನಕ ನೋಡಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ.
ಮೆಲ್ಲ ಕೆಳಗ್ ನೋಡ್ಕೊಂಡು ಹೋಗಿ ಮಗಳೇ. ನೋಡಿಲ್ಲ ಬಾಬು, ವರಹ ಇಲ್ಲಿ ಡಿಂಪು ಡಿಂಪು ವರಾಹ ವರಾಹ ಅದೇ ನಮ್ಮ ಮೈಸೂರಲ್ಲಿ ಅಲ್ಲ ರೀ.
<laughs> ಜೋಗ ಜೋಗ ಜೋಗ.
Slowly Baba, there is a stair. Shanu ಇಟ್ಕೊ, ನಿನ್ ಜೊತೆ ಬರ್ತಾಳೆ. ಜೋಗ ಜಲಪಾತ, ಸಕ್ಕರೆ ಬೆಳಗ್ಗೆ ಆನೆ ಬಿಡಾರ.
ಹಾ
ಇಲ್ಲೇ ಬಿಡಿ ಜೋಗ್ ಫಾಲ್ಸ್. ನಾನ್ ನೂರು ರೂಪಾಯಿಗೆಲ್ಲ ತೋರ್ಸ್ಬಿಟ್ಟೆ ಅಕ್ಕ. ಗೀತಕ್ಕ, ನೂರ್ ನೂರು ರೂಪಾಯಿಗೆ ಇಡೀ ಮೈಸೂರ್ ಇಲ್ಲ ಸಾಗರ ತೋರ್ಸ್ಬಿಟ್ಟೆ. ಎಲ್ಲಿ ಸುಮ್ನೆ ಇಟ್ಟಿರೋದ್ ಮಗಳೇ ಅಲ್ಲಿ.
ಹ್ಮ್
ಕಾರಾದ್ರೆ ಎರಡೇ ಸಾವಿರ ಆಗದೆ ಗೀತಕ್ಕ, ಕಾರಾದ್ರೆ ಎರಡೇ ಸಾವಿರ ಆಗದೆ. ಬನ್ನಿ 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 ಬನ್ನಿ, ಮೆಲ್ಲಮ್ಮ ಮೆಲ್ಲ ಮೆಲ್ಲ ಹೋದೆ. ಯಾವ್ದಿದು? ನಮ್ಮ ಮಾರಿಕಾಂಬ ದೇವಸ್ಥಾನ. ವಿಡಿಯೋ ಆಗ್ತಾ ಇದ್ಯಾ?
ಆಗ್ತದೆ. ಶ್ರವಣ ಬೆಳಗೊಳ
ಇಲ್ಲಿ ಲೆವೆಲಿಗೆ ಹಂಡ್ರೆಡ್ ರುಪೀಸ್ ಕಮ್ಮಿ. ಕಷ್ಟ ಪಡ್ತಾರಲ್ಲ ಪಾಪ.
ಕಷ್ಟಪಟ್ಟು.
ಶ್ರೀಧರ್ ಸ್ವಾಮಿ ಚಪ್ಪಲಿ ಹಾಕೊಂಡು ಹೋಗ್ತಿದ್ದೀರಲ್ಲ.
ಹಾ <laughs>
ಶ್ರೀಧರ್ ಸ್ವಾಮಿ ಮಠ ಗುಹೆ ಒಳಗೆ ಹೋಗ್ತಾ ಇದೀವಿ, ಬನ್ನಿ ಬನ್ನಿ. ಹಾ, ಹೊರಗಡೆ
ಬಂದೆ ಬಂದೆ, ಹೋಗೋಣ.
ಚೆನ್ನಾಗ್ ಮಾಡಿದಾರಲ್ಲ.
ಹಾ ಚೆನ್ನಾಗಿ ಗುವೆ
ಏನಪ್ಪ ಈಶ್ವರನ ಹೂವಿನ ತೋಟ ಅನ್ಕೊಂಡಿದ್ವಿ, ಮಣ್ಣಲ್ಲಿ ತುಂಬಿಟ್ಟಿದೆ.
ಇಕ್ಕೇರಿ ಇಕ್ಕೇರಿದಿಲ್ಲಿ ಮಾಡಿದ್ದಾರೆ.
ಇಕ್ಕೇರಿ ಫೋಟೋ ಶೂಟ್ ಇಲ್ಲ ಆಗ್ತಾ ಇದೆ.
<laughs>
ಇವ್ರದ್ದು ಶೂಟ್.
ಹಾ
ಅಘೋರೇಶ್ವರ ದೇವಸ್ಥಾನ ಚೆನ್ನಾಗಿದೆ.
ಹ್ಮ್
ಸಲ ಕೊನೆಗ್ ನೋಡ್ಲೇ ಇಲ್ಲ ಅನ್ಸ್ಬಾರ್ದಲ್ಲ. ಏನಿದು?
ಅಕ್ಕಿ.
ಗುಹೆ ಗುಹೆ.
ಹಾ, ಅದು ಕಾಂತಾರದಲ್ಲಿ ಬ್ರಹ್ಮ ರಕ್ಕಸ ಇತ್ತು.
ಗುಹೆ.
ಹಾ, ಅದೇ ಅದೇ ಬ್ರಹ್ಮರಕ್ಕಸ.
ಹಾ,
ಇಲ್ಲ,
ಬ್ರಹ್ಮ ರಾಕ್ಷಸ ಸೌಂಡ್ ಅದು.
ಇದು ಕಾಂಚನ್ಗಳ ತರ.
ಹಾ.
ನನ್ನ ಸೇರ್ಸ್ಬೇಡಿ ವಿಡಿಯೋ.
ಹ್ಮ್.
ಇದೊಂದೇ ಪ್ರಾಬ್ಲಮ್ ಇಲ್ಲಲ್ಲ? ಹಾ, ಅದೇ ಕಾಂತಾರದಲ್ಲಿ ಇರ್ತಾರಲ್ಲ, ಸೌಂಡ್ ಎಲ್ಲ ಹೆಂಗ್
ಹಾಕಿ. ಹಾ, ಮಗು ಮಗು.
ರಿಷಬ್ ಶೆಟ್ಟಿ
ಓ ಓ, ಇದು ಗೊತ್ತಾಯ್ತು.
ಚೆನ್ನಾಗ್ ಮಾಡ್ಯಾರೆ.
ಹಾ, ಬೆರ್ಮೆ ಬೆರ್ಮೆ
ತಲೆ ಓಡಿಸಿದ್ ಬೆರ್ಮೆ.
ಮಾಡಿದ್ದಾರೆ.
ಏನ್ ಗೊತ್ತಾ ಶಾಂತಮ್ಮ,
ಇದಕ್ಕೆ ಅಲ್ಲಿ ಇಟ್ಕೊಳೋದು.
ನೋಡಿಲ್ಲ ಅಂದ್ರೆ ಅದೊಂದು ಇದಿರುತ್ತೆ, ನೋಡ್ಲೇ ಇಲ್ಲಲ್ಲ ಅಂತ. ಬ್ರಹ್ಮರಕ್ಕಸ. ನೋಡೋಣ ನೋಡೋಣ, ಬನ್ನಿ ಬನ್ನಿ.
ಬಾ, ನಾ ಎತ್ಕೋತೀನಿ ಬಾ, ನಾ ಎತ್ಕೋತೀನಿ ಬಾ, ನಾ ಎತ್ಕೋತೀನಿ ಭಯ ಆದ್ರೆ ಬಾ. ನಾ ಇಲ್ಲ, ನಾ ಇದೀನಲ್ಲ, ಎತ್ಕೋ.
ಸೌಂಡ್ ನೋಡಿ ಹೆಂಗೆಲ್ಲ ಮಾಡ್ಯಾರ, ಸೌಂಡ್ ಎಫೆಕ್ಟ್ ಎಲ್ಲ ಸಖತ್ ಮಾಡ್ಯಾರ.
ಇದೇ ಗುಹೆ ತಾನೇ ಆ ಬ್ರಹ್ಮ ರಕ್ಕಸ?
ಹಾ,
ಸಖತ್ ಮಾಡ್ಯಾರಲ್ಲ ಸೌಂಡ್ ಎಫೆಕ್ಟ್. ಅದ್ ಬಂದಿಲ್ಲ ಅಂದ್ರೆ ಇನ್ ನಾಳೆ ಎಲ್ಲ ಇಷ್ಟು ಫ್ರೀ ಇರಲ್ಲ.
ಹಾ.
ಸೇಮ್ ಫಿಲ್ಮ್ ಅಲ್ಲಿ ಇದ್ದಂಗೆ ಇದೆ. ನಾಳೆ ಎಲ್ಲ ಹಿಂಗ ರಶ್.
ನಾಳೆ ಎಲ್ಲ ರಶ್ ಇರ್ತದೆ.
ಸೂಪರ್ ಆಗಿ ಮಾಡಿದ್ದಾರೆ.
ಹ್ಮ್.
ಇನ್ನೊಂದ್ಸಲ ಕಾಂತಾರ ನೋಡ್ದಂಗಾಯ್ತು.
ಹಾ,
ಮೆಲ್ಲಕ್ ಹೋದಮ್ಮ.
ಈಗಿಲ್ಲ ಅಂತ ಇದೆ.
ನೋಡಿಲ್ಲ ಅಂದಿದ್ರೆ ಅಯ್ಯೋ ನೋಡಿಲ್ಲ.
ವಾ.
ನೋಡಿಲ್ಲ ಏನು ಏನು ಅಂತ.
ಕಮ್ಮಿ ಟೈಮಲ್ಲಿ ಮಾಡಿದಾರೆ ಅನ್ಕೊಳ್ತೀನಿ ನಾನು. ಅಕ್ಕ.
ಅದು ಒಂದೇ ಸತಿ ಕೆಳಗ್ ಬರುತ್ತೆ. ಹಾ, ಕುಡುಕ ಕೆಳಗ್ ಬರುತ್ತೆ. ಕಾರು ಇದು ಬೈಕ್ ಸ್ಟಂಟ್. ಇಲ್ಲ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ. ಸಣ್ಣ ಅವಳನ್ ಸೊಂಟ ಸರಿ ಇಟ್ಕೋ. ಇಲ್ಲ ನೋಡಿಲ್ಲಿ. ಏನಂತೆ? ಅವ್ರು ನೋಡ್ತಾ ಇಲ್ಲ. ಏನಾಗತ್ತೆ ಏನಾಗುತ್ತೆ? ಆಯ್ತಾಯ್ತು, ಹೋಗೋಣ.
ದೊಡ್ಡ ಮಾಡ್ರಾ?
ಸಣ್ಣದು.
ಸಣ್ಣ ಬಕೆಟ್ ನೀರು ಇಡೋಣ ಈ ಥರ.
ಇನ್ನೊಂದೆರಡು ಬಕೆಟಲ್ಲಿ ಅಲ್ಲಿ ಅಕ್ಕಿ ಹಾಕಿದ್ದಾರೆ. ಒಂದು ಒಂದು ಎಣ್ಣೆ ತೆಗಿಲ್ಲ, ನೀರು ಬೇಕಾ?
ತೊಳೆದು ನೀರು ಬೇಕಾಗಿ.
ಬೇಳೆ ಆಫ್ ಮಾಡ್ಬೇಕು. ಬೇಳೆ ಆಫ್ ಮಾಡ್ಬೇಕಿತ್ತು. ಬೇಳೆ ಬೇಳೆ ಮಾಡ್ಲಾ?
ಹಾಂ, ಕೈಗೆ
ಹಾ.
ಅದು ಮಾಡ್ಕೊಡ್ತೀನಿ ಬಿಡು. ಇಲ್ಲ, ಬೇಳೆ ಸ್ಮ್ಯಾಶ್ ಮಾಡಬೇಕು.
ಪುಡಿ ಪುಡಿ ಅವು. ಕೈ ಕೈ ಹಾಕ್ರಿ, ಏನಾಗಲ್ಲ.
ಮಸಿಯದಿತ್ತ ಅಂತ.
ಕೈ ಕೈ ಹಾಕಿ.
ತಣ್ಣಗಾಗಿದೆಯಾ ನೋಡಿ.
ನನಗೆ
ಸ್ಮ್ಯಾಶ್ ಮಸಿಯ ಕೋಲಿದೆಯೇನಾ ಅಶೋಕ?
ಬೇಡ ಬೇಡ.
ಬೇಡ. ಕೈ. ಆ.
ನೀವು ಯಾವ್ದು ಹೇಳ್ತೀರ ಅದು ಕಡ್ಕೊಡ್ತಾರೆ.
ಈಗ ಎರಡು ಕಡೆ ಅಲ್ವಾ?
ಎರಡು ಒಂಟಿ ಕಡಿ ಅಲ್ಲ ಈಗ.
ಅದು ಸಿಪ್ಪೆ ತೆಗೆ ನಮಗೆ ಯಾವ್ದು?
ಮತ್ತೀಗ ಅದು ಆರ್ಬಿಟ್ರೆ
ನಿಮಗೆ ಯಾವ್ದು ಬೇಕು ಅದನ್ನ ಕಡ್ಕೊಡ್ತಾರೆ.
ನಿಮಗೆ ಯಾವ್ದು ಬೇಕು ಹೇಳ್ರಿ, ನಿಮ್ಗೆ ಕಿವಿ ಮಾಡ್ಕೊಡ್ಬಿಡ
ಈ ಕಡೆದು, ಈ ಕಡೆ, ಈ
ಈ ಕಡೆ ಬಿಳಿದ್
ಬೇಡ.
ಕಡೆದು ಇದೆಯಲ್ಲ ಇದು.
ಕಳೀರಿ ಎರಡು ಒಂದು.
ಹಾಂ.
ಹಾ.
ರೆಡಿ ಹಾಕು.
ಹಚ್ಚಿದ್ರ ಭಂಡಾರ?
ಹಾ, ಹಚ್ಚಿದ್ರಲ್ಲ.
ಹಾಕೋಣ ಕಾಲಡಿ.